ಸಿದ್ದರಾಮಣ್ಣವರ ಕಾಂಗ್ರೆಸ್ ಸರ್ಕಾರ ಜನಪರ ಸರ್ಕಾರ, ಜನರ ಹಿತಕ್ಕಾಗಿ, ಜನರ ಒಳಿತಿಗಾಗಿ ಕೆಲಸ ಮಾಡ್ತಕ್ಕಂಥ ಸರ್ಕಾರ. ಅದರಲ್ಲೂ ಕೂಡ ವಿಶೇಷವಾಗಿ ರೈತರ ಪರವಾಗಿ, ಕಾರ್ಮಿಕರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಸರ್ಕಾರ. ನಮ್ಮ ಈ ಒಂದು ಕಾರ್ಮಿಕ ಇಲಾಖೆಯಲ್ಲಿ ಇವತ್ತು ಯಾರು ಅರವತ್ತು ಏನು ನೋಡಪ್ಪ ಮೈಕು ಮೈ ಮೈ ಅಂತ ಪೂರೈಸಿ ಕೆಲಸ ಮಾಡಲು ನಿಶಕ್ತರಾಗ್ತಾರೆ, ಅಂಥವರಿಗೆ ಪಿಂಚಣಿ ಕೊಡ್ತಕ್ಕಂಥ ಯೋಜನೆಯನ್ನು ನಾವು ಇವತ್ತು ಮಾಡಿದ್ದೇವೆ. ಇದಲ್ಲದೆ ಕುಟುಂಬ ಪಿಂಚಣಿ, ಗಂಡ ಹೆಂಡತಿ ಇಬ್ಬರು ಕೂಡ ನಾವು ಪಿಂಚಣಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ಯಾರಾದರೂ ಕಾರ್ಮಿಕ ಕೆಲಸ ಮಾಡಲು ದುರ್ಬಲವಾದರೆ, ನಿಶಕ್ತನಾದರೆ ಅಂಥವನ್ನು ಕೂಡ ನಾವು ಇವತ್ತು ಒಂದು ಪಿಂಚಣಿ ಕೊಡ್ತಕ್ಕಂಥ ಯೋಜನೆಯನ್ನ ನಾವು ಇವತ್ತು ಮಾಡಿದ್ದೇವೆ. ಮತ್ತು ಯಾರೆಲ್ಲ ಕಾರ್ಮಿಕರು, ನೋಂದಾಯಿತ ಕಾರ್ಮಿಕರು ಯಾರಿದ್ದಾರೆ, ಅವರ ಕುಲಕಸುಬು ಅನುಸಾರವಾಗಿ, ಅಂದರೆ ಕೆಲವರು ಗಾರೆ ಕೆಲಸ ಮಾಡ್ತೀರಿ, ಗಾರೆ ಕೆಲಸ ಮಾಡೋರಿಗೆ ಬೆಂಬಾಬು, ಕರಣಿ, ಮಟ್ಕೋಲು, ಗುರುಮಲ್ ಹೀಗೆಲ್ಲವನ್ನು ಕೊಡ್ತೀವಿ. ಎಲೆಕ್ಟ್ರಿಷಿಯನ್ಸ್ಗೆ ಅವ್ರಿಗೇನೆಲ್ಲ ಹೇಳಿದ್ರೆ ಟೆಸ್ಟರು, ಮೆಗ್ಗರು ಇಂಥ ಐಟಮ್ಸನ್ನು ಅವ್ರಿಗೆ ಕೊಡ್ತೇವೆ. ಹೀಗೆ ನಾವು ಸುಮಾರು ಇವತ್ತು ಮೇಷನ್ ಗಾರೆ ಕೆಲಸ ಮೇಸ್ ಮಾಡ್ತಕ್ಕಂಥ ಗಾರೆ ಕೆಲಸ ಮೇಸ್ತ್ರಿಗಳಿಗೆ ಇವತ್ತು ಏಳುನೂರು ಜನಕ್ಕೆ ಇವತ್ತು ಕೊಡ್ತಾ ಇದ್ದೀವಿ. ಹಾಗೇನೆ ಎಲೆಕ್ಟ್ರಿಷಿಯನ್ಸ್, ಎಲೆಕ್ಟ್ರಿಕಲ್ಸ್ ಕೆಲಸ ಮಾಡ್ತಕ್ಕಂಥವ್ರಿಗೆ ತೊಂಬತ್ತು ಜನರಿಗೆ, ವೆಲ್ಡಿಂಗ್ ಕೆಲಸ ಮಾಡ್ತಕ್ಕಂಥವ್ರಿಗೆ ನೂರು ಜನರಿಗೆ ಇವತ್ತು ಗುರುತಿಸಿ ಕಾರ್ಮಿಕ ಇಲಾಖೆಯಿಂದ ಇವತ್ತು ಆ ಕುಲಕಸುಬು ಅವರು ಮಾಡತಕ್ಕಂಥ ವೃತ್ತಿಗನುಸಾರವಾಗಿ ಇವತ್ತು ನಾವು ಟೂಲ್ ಕಿಟ್ಗಳನ್ನು ವಿತರಣೆ ಮಾಡ್ತಾ ಇದ್ದೀವಿ. ಇದರೊಟ್ಟಿಗೆ ಆಮೇಲೆ ನೋಡಿ, ಯಾರಾದರೂ ಕೂಡ ಕೆಲಸ ಮಾಡ್ತಕ್ಕಂಥ ಪೌರ ಕಾರ್ಮಿಕರು ಆಕಸ್ಮಿಕವಾಗಿ ಬಂದ್ಬಿಟ್ರೆ ಅವರಿಗೆ ನಾವಿವತ್ತು ವಿಮೆಯನ್ನು ಮಾಡಿ ಆ ಮೂಲಕ ಐದು ಲಕ್ಷ ರೂಪಾಯಿಗಳು ಅವರ ಕುಟುಂಬಕ್ಕೆ ಸೇರುವಂತೆ ಮಾಡ್ತೇವೆ. ಯಾರಾದರೂ ಕೂಡ ಕಾರ್ಮಿಕರ ಪತ್ನಿ ಗರ್ಭಿಣಿಯಾಗಿದ್ದಾಗ ನಾವು ಹೆರಿಗೆ ಭತ್ಯೆಯನ್ನು ಕೊಟ್ಟು ಅವರಿಗೆ ಸಹಾಯ ಮಾಡುವಂಥ ಕೆಲಸವನ್ನ ಮಾಡ್ತೇವೆ. ಆಮೇಲೆ ಯಾವುದಾದ್ರೂ ಕಾರ್ಮಿಕ ಕೆಲಸ ಮಾಡುವಾಗ ಅಪಘಾತಕ್ಕೀಡಾದರೆ ಅಂಗವೈಫಲ್ಯ ಆದರೆ ಅಂಥವರು ಕೂಡ ಪರಿಹಾರ ಜೊತೆಗೆ ಪೆನ್ಷನನ್ನು ಕೂಡ ನಾವು ಕೊಡ್ತೀವಿ. ಆಮೇಲೆ ಈಗ ನೋಡಿ, ಪ್ರಮುಖವಾಗಿರ್ತಕ್ಕಂಥ ಕಾಯಿಲೆಗಳು ಕಿಡ್ನಿ, ಹಾರ್ಟ್, ಲಿವರ್, ಈ ಥರ ಯಾವುದೇ ಒಂದು ಅಂಗವೈಫಲ್ಯತೆ ಆದಾಗ ಆ ಅಂಗವೈಫಲ್ಯಕ್ಕೆ ಎಷ್ಟು ಖರ್ಚಾಗುತ್ತೋ ಅಷ್ಟು ವೆಚ್ಚವನ್ನು ಸರ್ಕಾರ ಭರಿಸಿ ಅವರಿಗೆ ಟ್ರೀಟ್ಮೆಂಟ್ ಅಂತ ಕೊಡೋದು ಯೋಜನೆ ಕೂಡ ನಾವು ಹೊಸದಾಗಿ ಮಾಡಿದ್ದೀವಿ. ಇದರೊಟ್ಟಿಗೆ ಮದುವೆ ಯಾರಾದರೂ ಕೂಡ ಆ ಮಕ್ಕಳಿಗೆ ಮದುವೆ ವಯಸ್ಸಿಗೆ ಬಂದಾಗ ಇಬ್ಬರು ಮಕ್ಕಳಿಗೆ ಸಹಾಯವನ್ನು ಕೊಡ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡ್ತೇವೆ. ಆಮೇಲೆ ಈ ಒಂದು ಬಹಳ ಕಾರ್ಮಿಕರು ಪಾಪ ಹೆರಿಗೆ ಆದಾಗ ಆರರಿಂದ ಎಂಟು ತಿಂಗಳ ಕಾಲ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಆ ಸಮಯದಲ್ಲಿ ಆ ತಾಯಿ ಕೂಡ ಪೋಷಣೆ ಮಾಡುವತಕ್ಕಂಥ ಭತ್ಯವನ್ನು ಕೂಡ ನಾವು ಕೊಡ್ತೇವೆ. ಹೀಗೆ ಇದರೊಟ್ಟಿಗೆ ಕಟ್ಟಡ ಮತ್ತು ಮಂಡಳಿಯಲ್ಲಿ ಯಾರೆಲ್ಲ ನೋಂದಾಯಿತ ಮಾಡ್ಕೊಳ್ತೀರಿ ಅವರಿಗೆ ಹೊಸದಾಗಿ ಕಾರ್ಮಿಕರ ಗೃಹ ನಿರ್ಮಾಣ ಅಂತ ಒಂದು ಇಲಾಖೆ ಮಾಡಿದ್ದೀವಿ. ಆ ಗೃಹ ನಿರ್ಮಾಣದಲ್ಲಿ ಯಾರೆಲ್ಲ ಮನೆಗಳು ಇಲ್ಲವೋ ಅಂಥ ಕಾರ್ಮಿಕರಿಗೆ ಮನೆ ಕಟ್ಟುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದೀವಿ.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.